ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕೇವಲ 2 ತಿಂಗಳ ಒಂದು ಬಿಸ್ಮಿಲ್ಲಾ ಕಂಪ್ನಿಯ ಬಿತ್ತುವ ಕೂರಿಗೆ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ. ಯಾರಿಗೆ ಅವಶ್ಯಕತೆ ಇರುತ್ತೆ ಅಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೀನಿ. ಅದಕ್ಕೆ ಮುಂಚೆ ಇನ್ನೇನು ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ತುಂಬ ಜನ ರೈತರು ಬಿತ್ತೋ ಕೂರಿಗೆಗಳು ಕೇಳ್ತಾ ಇದ್ದಾರೆ, ಕಾಲ್ ಮಾಡಿ ಅಥವಾ ಮೆಸೇಜ್ ಮೂಲಕ ಕೇಳ್ತಾಯಿದ್ರು. ಹಂಗಾಗಿ ಡೈಲಿ ಒಂದಾದರೂ ಬಿತ್ತೋ ಕೂರಿಗೆ ಪಬ್ಲಿಷ್ ಮಾಡ್ತಾ ಇರ್ತೇನೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರೆ ವಿಡಿಯೋ ಕೆಳಗಡೆ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅಂತ ಇರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾವು ಹಾಕೋ ಡೈಲಿ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ಮೆಸೇಜ್ ಮೂಲಕ ಬಂದು ತಲುಪುತ್ತೆ. ಹಾಗೆ ನಿಮ್ಮ ಥರನೂ ಸೆಕೆಂಡ್ ಹ್ಯಾಂಡ್ tractor, ಟ್ರಾಲಿಗಳು, ರೈತರಿಗೆ ಸಂಬಂಧಿಸಿದ ಯಾವುದೇ ಯಂತ್ರೋಪಕರಣಗಳು ಮಾರಾಟಕ್ಕಿದ್ರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ. ಒಂದು ನಂಬರ್ಗೆ ವಾಟ್ಸಪ್ನಲ್ಲಿ ಫೋಟೋ ಕಳಿಸ್ಕೊಡಿ. ಫೋಟೋ ಕಳಿಸ್ಕೊಟ್ರೆ ನಾವೇ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ರೀತಿ ರೀತಿಗಳೇ ನೀವು ಯಾವುದೇ ಕಾರಣಕ್ಕೂ ಕಾಲ್ ಮಾಡಬೇಡಿ, ನಾವೇ ಕಾಲ್ ಮಾಡ್ತೀವಿ. ಈಗ ಫೋಟೋವನ್ನು ಮಾತ್ರ ವಾಟ್ಸಪ್ನಲ್ಲಿ ಕಳಿಸ್ಕೊಡಿ ಅಂತ ಹೇಳ್ತಾ ಇನ್ನು ಲೇಟ್ ಮಾಡಿದ್ರೆ ಒಂದು ಕೂರಿಗೆ ಬಗ್ಗೆ ಮಾಹಿತಿ ಬರೋಣ. ಒಂದು ಕೂರಿಗೆ ಬಂದು ಸ್ನೇಹಿತರೆ 2025ರ ಮಾಡಲ್ 4ನೇ ತಿಂಗಳಂತ ಓನರ್ ಹೇಳ್ತಾರೆ ಸ್ನೇಹಿತರೆ. 4ನೇ ತಿಂಗಳು 2025ರ ಮಾಡಲು, ಅಂದರೆ 2 ತಿಂಗಳಾಗಿದೆ ಸ್ನೇಹಿತರೆ. ಒಂದು ಬೀಜ ಕೂರಿಗೆ ತೊಗೊಂಬಂದು 6 ತಾಳಿನ ಬಿತ್ತುವ ಕೂರಿಗೆ ಸ್ನೇಹಿತರೆ. ಇದು 6 ತಾಳಿನ ಬಿಸ್ಮಿಲ್ಲಾ ಅನ್ನೋ ಒಂದು ಕಂಪ್ನಿಯ ಬಿತ್ತುವ ಕೂರಿಗೆ ಇಂದ ಒಂದು ಕೂಡ ಇದೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಬಿತ್ತುವ ಕೂರಿಗೆಯಿಂದ ಕೇವಲ 2 ತಾಸು ಅಷ್ಟೇ ಬಿತ್ತಿದ್ದೀವಿ ಸರ್, ಅಸಲು ಯೂಸೇ ಮಾಡಿಲ್ಲ, ಹೊಸದು ಹೆಂಗಿದ್ದು ಹಂಗೆ ಇದೆ ಅಂತ ಓನರ್ ಆದರೆ ಹೇಳ್ತಿದ್ದಾರೆ. ಇನ್ನು ಕಂಪ್ನಿಯಿಂದ ಬಂದಿರತಕ್ಕಂಥ ಬಟ್ಲಗಳು ಮೆಕ್ಕೆಜೋಳ ಮತ್ತು ಬಿಳಿಜೋಳ ಎರಡು ಬಿತ್ತಕ್ಕಂಥ ಒಂದು ಬಟ್ಲಗಳು ಬಂದಿದೆ. ನಿಮ್ಮ ಏರಿಯಾದಲ್ಲಿ ಯಾವ ಬೆಳೆ ಇರುತ್ತೋ ಆ ಬೆಟ್ಲಗಳು ಬೇಕಾದ್ರೆ ತೊಗೋಬೋದು, ಈ ಒಂದು ಕೂರಿಗೆಗೆ ಚೇಂಜ್ ಮಾಡ್ಕೋಬೋದು. ಇನ್ನು ಲೊಕೇಶನ್ ಬಂದು ಸ್ನೇಹಿತರೆ ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಯಾಹಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಯಾಹಳ್ಳಿ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ, ಕೊಟ್ಟೂರಿನಿಂದ 2 ಕಿಲೋಮೀಟರ್ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ ಒಂದು ಕೂರಿಗೆ ಲೊಕೇಶನ್ ಬಂದು. ಇನ್ನು ಈ ಒಂದು ಕೂರಿಗೆ ಒಂದು ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು 65,000 ಹೇಳ್ತಾ ಇದ್ದಾರೆ. ಓನರ್ ಬಂದು 70,000ವರೆಗೂ ಹೇಳಿದ್ದಾರೆ, 65,000ಕ್ಕೆ ಬಂದರೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಯಾರಿಗೆ ಅವಶ್ಯಕತೆ ಇರುತ್ತೋ ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿದೆ ನೋಡಿ. ಟೈಟಲಲ್ಲಿ ಅಂದರೆ ಈ ಒಂದು ವಿಡಿಯೋ ನೋಡ್ತಿದ್ದಾರಲ್ಲ, ವಿಡಿಯೋ ಕೆಳಗಡೆನೆ ಬಿತ್ತು ಕೂರಿಗೆ ಅಂತ ಬಿಸ್ಮಿಲ್ಲಾ ಅಂತ ಬಿತ್ತು ಕೂರಿಗೆ ಹೆಸರು ಇದೆಯಲ್ಲ, ಆ ಹೆಸರಿನಲ್ಲೇ ಇರುತ್ತೆ ನೋಡಿ ಕಾಂಟ್ಯಾಕ್ಟ್ ನಂಬರು. ಯಾರಿಗೆ ಅವಶ್ಯಕತೆ ಇರುತ್ತೋ ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಓನರ್ ನಂಬರ್ ಕೂಡ ತೊಗೊಂಡು ಕಾಲ್ ಮಾಡಿ ಲೊಕೇಶನ್ಗೆ ಹೋಗಿ ಯಾವ ಥರ ಕಂಡೀಷನ್ ಇದೆ ಅಂತ ನೋಡಿಕೊಂಡು ನಿಮ್ಮ ಬೆಲೆನ ನೀವು ಕೂಡ ಕೇಳಿಕೊಂಡು ಖರೀದಿ ಮಾಡಿ. ಯಾರು ಕೂಡ ಒಂದು ಟೈಮ್ ಪಾಸ್ ಕಾಲ್ ಮಾಡಿಬಿಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯ್ತೋ ದಯವಿಟ್ಟು ಲೈಕ್ ಮಾಡೋದ್ರ ಮೂಲಕ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಡೈಲಿ ಇದೇ ರೀತಿ ವಿಡಿಯೋಗಳು ನೋಡಬೇಕಂದ್ರೆ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆ tractor ಟ್ರಾಲಿಗಳ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank for watching, bye.